ನೀವ್ ನನ್ ಪ್ರೀತಿನ ಅವಮಾನ ಮಾಡ್ತಾ ಇದ್ದೀರಾ.
ಅಯ್ಯೋ, ನನ್ ಮೈದ್ನ ನಿನ್ನನ್ ಪ್ರೀತಿಸಿದ್ದು. ಅವ್ನ್ ಯಾರನ್ ಬೇಕಾದ್ರೂ ಮದ್ವೆ ಆಗ್ಬೋದಾಗಿತ್ತು, ಯಾರನ್ ಬೇಕಾದ್ರೂ ಪ್ರೀತಿಸ್ಬೋದಾಗಿತ್ತು. ಆದ್ರೆ ಮದ್ವೆ ಆಗಿದ್ದು, ಪ್ರೀತಿಸಿದ್ದು ನಿನ್ನನ್ನ, ಮೂರ್ ಮಕ್ಕಳ ತಾಯಿ ಮತ್ತೆ ಡಿವೋರ್ಸ್ ಆಗಿರೋ ಹೆಣ್ಣನ್ನ. ನಿನಗಂತೂ ಲಾಟ್ರಿ ಹೊಡೆದಿದೆ ಅನುಪಮ, ಆದ್ರೆ ನಿನಗೆ ಈ ಲಾಟ್ರಿ ಟಿಕೆಟ್ ಅನ್ನು ಸಂಭಾಳ್ಸಕ್ ಆಗ್ತಿಲ್ಲ. ಒಳ್ಳೆ ಹೆಂಡ್ತಿನೂ ಆಗಕ್ಕಾಗಿಲ್ಲ, ಒಳ್ಳೆ ಪ್ರೇಯಸಿನೂ ಆಗಕ್ಕಾಗಿಲ್ಲ. ಯಾಕಂದ್ರೆ ನೀನ್ ಒಳ್ಳೆ ಹೆಂಡತಿ ಆಗಿದ್ರೆ ನೀನ್ ನಿನ್ನ ಎಕ್ಸ್ ಹಸ್ಬೆಂಡ್ ನ ಸಪೋರ್ಟ್ ಮಾಡ್ತಿರ್ಲಿಲ್ಲ. ನಿನ್ ಎಕ್ಸ್ ಹಸ್ಬೆಂಡೇ ಒಪ್ಕೊಂಡಿದ್ದಾನೆ ಅನುಜ್ನ ಬೆಟ್ಟ ತುದಿ ಕರ್ದಿದ್ದ ಅಂತ, ಆಮೇಲೆ ಅಲ್ಲಿಂದ ತಳ್ದ ಅಂತ.
ಅಂದ್ರೆ ಅವರು ಸ್ವತಃ ಅದೇ ಪ್ರಪಾತಕ್ಕೆ ಹಾರಿದ್ರು ಅಂತೀರಾ?
ಹಾರಿರಲ್ಲ, ಜಾರ್ ಬಿದ್ದಿರ್ತಾನೆ. ಅಯ್ಯೋ, ಅವ್ನು ಅಲ್ಲಿಂದ ಬಿದ್ದೋಗಿರ್ಬೋದು ಅನುಪಮ, ಆದ್ರೆ ನೀನ್ ನಮ್ ದೃಷ್ಟಿಲೇ ಬಿದ್ದೋಗಿದ್ಯಾ. ಇಷ್ಟೆಲ್ಲ ಆಗಿದೆ, ಇಷ್ಟೆಲ್ಲ ನಡೀತಾ ಇದೆ, ಆದ್ರೂ ನೀನು ಅವರಿಗೆ ಸಪೋರ್ಟ್ ಮಾಡ್ತಿದ್ಯಾ?
ಯಾಕಂದ್ರೆ ಕೇವಲ ಸಂಬಂಧ ಮುರಿದಿರೋದು. ಆದ್ರೂ ಇವರಿಬ್ರು ಮಧ್ಯೆ ಇನ್ನೂ ಏನೋ ಇದೆ ಅಲ್ವಾ ಮಿಸ್ಟರ್ ವನ್ರಾಜ್?
ಏನ್ ಉಳ್ದಿದ್ಯಲ್ಲ ಅದನ್ನ ಮನುಷ್ಯತ್ವ ಅಂತಾರೆ ರಾಖಿ. ಅಂಡ್ ಕ್ಲಿಯರ್ಲಿ ನೀನು ಮತ್ತೆ ಬರ್ಖಾ ಈ ಮಾತನ್ನ ಮುಂಚೆ ಕೇಳೇ ಇರಲ್ಲ ಅನ್ಸುತ್ತೆ.
Wow, excellent, wonderful. Anupama ತನ್ನ ಎಕ್ಸ್ ಹಸ್ಬೆಂಡ್ ನ ಕಾಪಾಡ್ತಾ ಇದ್ರೆ ಮತ್ತೆ ಅವಳ ಸೌತಿಯ ಅನುಪಮನ್ನ. ಎಲ್ರೂ ಒಟ್ಟಿಗೆ ಇದ್ದೀರಾ, ಎಲ್ರೂ ಒಂದಾಗಿದ್ದೀರಾ. ನನ್ ಮೈದ್ನ ನಿನ್ನನ್ನ ಅಷ್ಟು ಪ್ರೀತಿ ಮಾಡಿದ್ದಕ್ಕೆ ಅವನಿಗೆ ನೀನ್ ಕೊಡ್ತಾ ಇರೋದು ಇದೇನಾ? ಅನುಪಮ, ನಮಗೆ ನಿನ್ ಮೇಲೆ ಯಾವ ನಂಬಿಕೆನೂ ಇಲ್ಲ. ನೀನ್ ಅನುಜ್ನ ಜವಾಬ್ದಾರಿ ತಗೊಳ್ಳೋದಕ್ಕೆ ಲಾಯಕ್ಕಿಲ್ಲ, ಮತ್ತೆ ಅವನ ಎಂಪೈರ್ಗೂ ಕೂಡ.
ಇವತ್ತು ವನರಾಜ್ ಮತ್ತೆ ಅವ್ರ ಫ್ಯಾಮಿಲಿಲಿ ಇರೋದು ಒಳ್ಳೇದೇ ಆಯ್ತು. ಇವತ್ತೇನೇ ಆದ್ರೂ ಎಲ್ರ ಮುಂದೆನೇ ಆಗ್ಬೇಕು.
ಅಂಥದ್ದೇನಾಗೋದಿದೆ?
ಅನುಜ್ ಹುಷಾರ್ ತಪ್ತಿದ್ದ ಹಾಗೇನೆ ನೀನು ನಿನ್ ಬಣ್ಣ ತೋರ್ಸೋದಕ್ಕೆ ಶುರು ಮಾಡ್ಬಿಟ್ಟಿಯಲ್ಲ.
ನೀವು ನನ್ ಮಾತನ್ನ ಕದ್ಬಿಟ್ರಿ ಬರ್ಕಾ ಅವ್ರೆ. ನನ್ ಗಂಡನ್ಗೆ ಹುಷಾರಿಲ್ಲ ಅಂದಾಗ ನೀವು ನಿಮ್ ಗಂಡ ನಿಜವಾದ ಬಣ್ಣನ ತೋರ್ಸಕ್ ಶುರು ಮಾಡಿದ್ರಿ.
ನನ್ ನಿಜವಾದ ಬಣ್ಣನ ನೀನು ನೋಡೇ ಇಲ್ಲ ಅನುಪಮ, ಇವಾಗ ನೋಡ್ತೀಯಾ?
ಕನ್ನಡದಲ್ಲಿದೆ, ನಿನ್ಗೆ ಅರ್ಥ ಆಗಲ್ಲ ಅಲ್ವಾ ಅದಕ್ಕೆ.
Thank you Ankush ಬಾವ.